ಹೋಂಡಾ ಸಿಟಿನೂ ಒಂದೇ, ನನ್ನ ಟಿ ಟಿನೂ ಒಂದೇ ಆಯ್ತು ಈಗ. ಸಿಟಿ ಮಾತಾಡ್ತಾ ಇದ್ದಂಗೆ ಸಿಟಿನೇ ಬಂದ್ಬಿಡ್ತು. ಎಷ್ಟಾಯ್ತು ಮಚ್ಚ ಸ್ಪಾಯ್ಲರ್ಗೆ? ಸಿಟಿ ಇಟ್ಟಿದ್ರೆ ಸ್ಪಾಯ್ಲರ್ ನೋಡ್ತಾ ಇದ್ರೆ ರಂಜನ್ ಹತ್ರ ಒಂದು ಸ್ಟಾಕ್ ಇದೆ
ಮಚ್ಚ. ಸಾಲು ಸಾಲು.
ಓ ಬಿ ಎಂ ಡಬ್ಲ್ಯೂ ಹಾಕೊಂತಾನೆ ಫೈಟ್ ಮಚ್ಚ. ಹೋದೆ ಇವಾಗ ಹೋದೆ ಇವಾಗ ಹೋದೆ. ನನ್ನ ಸ್ವಿಫ್ಟ್ ಎಲ್ಲೆಲ್ಲಿ ಹೋಗುತ್ತೋ ಪ್ರಾಬ್ಲಿ ಅಲ್ಲೆಲ್ಲ ಹೋಗುತ್ತೆ ಇವಾಗ ನಮ್ಮ ಟಿ ಟಿ. ಅಂದರೆ ಸ್ವಿಫ್ಟ್ ಇದಕ್ಕಿಂತನೂ ಒಂಚೂರು ಹೈಟ್ ಇದೆ ಬಿಡಿ. ಆ ಸಿಡಾನ್ಗಳಿಗೆ ಕಂಪೇರ್ ಮಾಡಿದ್ರೆ ಒಂದು ಚೂರು ಡೌನ್ ಇದೆ. ನಮ್ಮ ರಂಜನ್ ಲೋವರ್ ಮಾಡ್ಸೋನಲ್ಲ ಗಾಡಿ, ಅಷ್ಟಿದೆ ಹೈಟ್ ಇವಾಗ. ಸೊ ಹೆಚ್ಚು ಕಮ್ಮಿ ಒಂದು ಹೋಂಡಾ ಸಿಟಿನೂ ಒಂದೇ, ನನ್ನ ಟಿ ಟಿನೂ ಒಂದೇ ಆಯ್ತು ಈಗ. ಯಾಕಂದ್ರೆ ಅವ್ನು ಕಾಯಿಲ್ ಓವರ್ಸ್ ಹಾಕಿರೋದು ಅದು ಹೆಚ್ಚು ಕಮ್ಮಿ ಇಷ್ಟೇ ಹೈಟ್ ಇದೆ ಇವಾಗ.
A few moments later.
ನೋಡಿ ರಂಜನ್ದು ಸಿಟಿ ಮಾತಾಡ್ತಾ ಇದ್ದಂಗೆ ಸಿಟಿನೇ ಬಂದ್ಬಿಡ್ತು. ರಂಜನ್ ಬಂದಿದ್ದಾನೆ. ಸೊ ಪಕ್ಕ ಪಕ್ಕ ನಿಲ್ಲಿಸ್ಬಿಟ್ಟು ಹೈಟ್ ನೋಡ್ತಾ ಇದೀವಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಲೆವೆಲ್ ನೋಡಿ ಆಲ್ಮೋಸ್ಟ್ ಸಿಮಿಲರ್ ಇದೆ. ಹೆಂಗ್ರು ಹೆಚ್ಚು ಕಮ್ಮಿ ಸೇಮ್ ಹೈಟ್ ಇದೆ ಅನ್ಸುತ್ತೆ, ಇದೊಂದು ಚೂರು ಮೇಲೆ ಇದೆ.
ಹೌದು, ಒಂದು ಅಷ್ಟೇ, ಒಂದೇ ಒಂದು ಚೂರು ಮೇಲಿದೆ
ಇಲ್ಲ ರೋಡ್ ಆ್ಯಕ್ಚುಲಿ ಹಿಂಗಿದೆ ಮಚ್ಚ, ಸ್ಲ್ಯಾಂಟ್ ಇದೆ ರೋಡ್ ಇದು.
ಮೇ ಬಿ. ಹೌದು, ಬಟ್ ಒಂದು ಸ್ಲೈಟ್ಲಿ ಒಂಚೂರು ಮೇಲಿದೆ.
ಸ್ಲೈಟ್ಲಿ ಸ್ವಲ್ಪ ಮೇಲೆ ಇದೆ. ಹೌದು.
ಬಟ್ ಬೇಜಾನ್ ಡಿಫ್ರೆನ್ಸ್ ಇದೆ ಹಳೆ ಸ್ಪ್ರಿಂಗ್ಸ್ಗೂ ಇದಕ್ಕೂ.
ಹಾಂ ಓ ನಿಂದು ಕೆಳಗಡೆ ಇದಿದೆ ಮಚ್ಚ ನೋಡಲ್ಲಿ.
ಹಾಂ, ಸಮ್ ಅದೊಂಥರ ಗಾರ್ಡ್ ಬರುತ್ತೆ, ಅದು ಸಮ್ ಗಾರ್ಡು.
ಓ ಅದೇನೇ ಆ್ಯಕ್ಚುಲಿ ತಿಂದಾಕ್ಬಿಡುತ್ತಲ್ಲ ಸ್ಪೇಸ್ನ.
ಹೌದು ಹೌದು ಹೌದು,
ಸೊ ಅದನ್ನ ಲೆಕ್ಕ ಹಾಕಿದ್ರೆ ಎರಡು ಒಂದೇ ಹೈಟೆ.
ಆಲ್ಮೋಸ್ಟ್ ಹೌದು.
ಲೆಕ್ಕ ನೋಡಿದ್ರೆ ನಿಂದೆ ಕಮ್ಮಿ ಇದೆಯೋ ಇನ್ನ ಆ ಗಾಡ್ ಕೆಳಗಡೆ ಇರೋದಕ್ಕೆ.
ಸೆಂಟರ್ ತಗೊಂಡ್ರೆ, ಸೆಂಟರ್ ಪಾಯಿಂಟ್ ತಗೊಂಡ್ರೆ ಇದು ಕಮ್ಮಿ ಇದೆ, ಅದಕ್ಕಿಂತ ಕಮ್ಮಿ ಇದೆ ಬಾಡಿಗೆ.
ಹಾ ಹೌದು, ಅದಕ್ಕೆ ಇದನ್ನ ನಾವು ಹುರಾಕನ್ ಅಂತ ಕರೆಯೋದು, ಸುಮ್ ಸುಮ್ಮನೆ ಕರೆಯಲ್ಲ, ಹೋಂಡಾ ಹುರಾಕಾನ್. ನೋಡಿ ಆ ಕೆಳಗಡೆ ಇರೋ ಗಾಡೆ ಎಷ್ಟು ಕೆಳಗಡೆ ಇದೆ ಅದು. ಹಂಗೆ ಲೆಕ್ಕ ನೋಡಿದ್ರೆ ನಮ್ಮ ಟಿ ಟಿನೇ ಜಾಸ್ತಿ ಐತೆ.
ಇಲ್ಲ, ಇವಾಗ ಪರ್ಫೆಕ್ಟ್ ಇದೆ ಟಿ ಟಿ, ಟೆನ್ಷನ್ ಇಲ್ಲದೆ ಓಡಿಸ್ಬೋದು ಸಿಟಿಯಲ್ಲಿ.
ಹಾಂ ಅದೇ.
ಮೈಲ್ಡ್ ಆಫ್ ರೋಡಿಂಗು ಮಾಡ್ಬೋದು ಗುರು.
ಹಾಂ ನಡಿ ಹೋಗೋಣ. ನಂಗೆ ಮೈನ್ ವಾಬ್ಲಿಂಗ್ ಸಾಲ್ವ್ ಆಗಿದೆ ಇಲ್ಲ ಅಂತ ನೋಡಬೇಕು. Let's hit the highway. ನೋಡಿ ನಮ್ಮ ಹುರಾಕನ್ಗೆ ರಂಜನ್ ಲಿಪ್ ಸ್ಪಾಯ್ಲರ್ ಹಾಕಿದ್ದಾನೆ ಹೊಸದು. ಸೊ ಇವಾಗ ಹುರಾಕನ್ನ ಇಲ್ಲೇ ನಿಲ್ಲಿಸ್ಬಿಟ್ಟು ಟಿ ಟಿ ಹತ್ಕೊಂಬಿಡೋಣ. ಈ ವೈಟ್ಗೂ ಈ ವೈಟ್ಗೂ ಹೆವಿ ಡಿಫ್ರೆನ್ಸ್ ಇದೆ ಗುರು. ಕ್ಯಾಮ್ರಲ್ಲಿ ನಿಮಗೆ ಗೊತ್ತಾಗಲ್ಲ, ಬಟ್ ಲೈವಲ್ಲಿ ನೋಡ್ತೀವಲ್ಲ ಅದೊಂಥರ ಪರ್ಲಿಶ್ ವೈಟ್ ಇದೆ ರಂಜನ್ದು. ಇದು ಫುಲ್ ಸೂಪರ್ ವೈಟ್ ಬರುತ್ತಲ್ಲ ಟೊಯೋಟಾಲಿ, ಆ ಥರ ಪರ್ಲ್ ವೈಟು ಸೂಪರ್ ವೈಟ್ ಆ ಥರ ಇದೆ ಇದು. ಎಷ್ಟಾಯ್ತಾ ಮಚ್ಚ ಸ್ಪಾಯ್ಲರ್ಗೆ?
ಸ್ಪಾಯ್ಲರ್ ಮೂರುವರೆ ಸಾವಿರ ಆಗಿದೆ.
ಪರವಾಗಿಲ್ಲ.
ಹ್ಞೂ
ಎಲ್ಲಿ ಜಾಸ್ತಿ ಇಡೋಲ್ಲ
ಹಾಂ, ಅಲ್ಲೊಂದು ಕಾರ್ ಸ್ಟಿಂಗರ್ ಅಂತ ಒಂದು
ಲಿಪ್ ಸ್ಪಾಯ್ಲರ್ ಚೆನ್ನಾಗಿದೆ ಆ್ಯಕ್ಚುಲಿ.
ಸಿಂಪಲ್ ಆಗಿದೆ.
ಹಾಂ ಇದು ಎಷ್ಟನೇ ಮೂರನೇ ಸ್ಪಾಯ್ಲರ್ ತರಿಸ್ಬಿಟ್ಟು ನೀನು ಚೇಂಜ್ ಮಾಡಿರೋದಲ್ಲ?
ಮೂರನೇ ಸ್ಪಾಯ್ಲರ್. ಒಂದು ಸ್ಪಾಯ್ಲರ್ ಇನ್ನೂ ಮನೇಲಿ ಹಂಗೆ ಇದೆ, ಸೇಲ್ ಮಾಡಬೇಕು.
ಒಂದು ಸ್ಪಾಯ್ಲರ್ ಹಂಗೆ ಇದೆಯಾ? ಸೊ ನಮ್ಮ ಡಿವೆನ್ಸ್ ಯಾರಾದರೂ ಸಿಟಿ ಇಟ್ಟಿದ್ರೆ ಸ್ಪಾಯ್ಲರ್ ನೋಡ್ತಾ ಇದ್ರೆ ರಂಜನ್ ಹತ್ರ ಒಂದು ಸ್ಟಾಕ್ ಇದೆ, ಹೊಡೀರಿ ಹೇಳ್ತೀನಿ.
ಸಾಕು.
ಡಿ ಎಮ್ ರಂಜನ್ ಹೊಡೀರಿ, ರಂಜನ್ ರೆಡ್ಡಿ ಅವನ ಅಕೌಂಟು ಹೊಸದು ಕೊಡ್ತಾನೆ ಹೋಂಡಾ ಸಿಟಿದು. ಹೋಗೋಣ ಮಚ್ಚಾ ವಾ.
ಸಕ್ಸಸ್ಫುಲ್ ಮಚ್ಚ, ಎಲ್ಲೂ ಟಚ್ ಆಗ್ತಾ ಇಲ್ಲ ಅಲ್ಲ?
ಹೌದು, ಎಲ್ಲೂ ಟಚ್ ಆಗ್ತಾ ಇಲ್ಲ.
So now hold on to your dear life.
Yes
ಹೋನಾ?
Ready. Fuck ಮಚ್ಚ, ಸಾಲ್ವ್ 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 ಆಯ್ತು ಅನ್ಕೋ.
ಹಾ, ಸಾಲ್ವೆ.
ಟೂ ಹಂಡ್ರೆಡ್ ವಾಬಲ್ ಸ್ಟಾರ್ಟ್ ಆಗ್ತಾ ಇತ್ತು.
ಹೌದೌದು.
ಹ್ಞೂ ಮಚ್ಚ, done, it is solved.
ಅಪ್ಪ
Yes,
fuck, ಏನ್ ಗುರು ಅದು? ಕಾರ್ನರ್ಸು ಆರಾಮಾಗಿ ಮಾಡುವ ಅಂತ ಬಾಡಿ ರೋಲ್ ಇಲ್ಲ ನೋಡು.
one seventy.
ಇಷ್ಟು ದಿವಸ ಈ ಕಾರ ಓಡಿಸ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು ಇವಾಗ.
ಹೌದು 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 ಹೌದು, ಏನು ಸ್ಟೇಬಲ್ ಆಗಿದೆ.
ಹ್ಞೂ ಯಪ್ಪ ಚಿಂದಿ ಗುರು
It was worth the wait ಅಂತಾನೆ ಅನ್ಬೋದು.
ಅಲ್ಲ, ಡೆಫಿನೆಟ್ಲಿ. ಏನೋ ರೇಂಜ್ ರೋವರ್
ವೆಲಾರ್ ವೆಲಾರ್ ತಾನೆ?
ವೆಲಾರ್ ವೆಲಾರ್ ಅದು ಬಿ ಎಮ್ ಡಬ್ಲ್ಯೂನ ಹೋಗ್ತಾ ಇದೆ. ಸೆವೆನ್ ಸೀರೀಸ್ ಅಲ್ಲ, ಅಲ್ಲಿ ನೋಡಿದ್ವಲ್ಲ ಅದೇ ಅಲ್ಲ?
ಮೋಸ್ಟ್ಲಿ ಸೆವೆನ್ ಸೀರೀಸ್. ಹೌದು ಹೌದು ಹೌದು, Seven forty I.
Seven forty I. So far so good, ಏನು ವಾಬಲ್ ಇಲ್ಲ ಎಲ್ಲೂ ಅಲ್ಲ.
ಹೌದು, ಆ್ಯಕ್ಚುಲಿ ಟೂ ಹಂಡ್ರೆಡ್ ಟಚ್ ಆಗಿದ ತಕ್ಷಣ ಅದೊಂದು ಟೆಸ್ಟ್ ಮಾಡಬೇಕು.
ಟೂ ಟ್ವೆಂಟಿ ಪ್ಲಸ್ ಹೋದ್ರೇ ನಮ್ಗೆ ಗೊತ್ತಾಗೋದು,
ಸೋ ಫಾರ್ ಸೋ ಗುಡ್.
ಮುಂದೆ ರೋಡ್ ಸಿಗುತ್ತೆ.
ಹಾಂ
ಓ ಬಿ ಎಮ್ ಡಬ್ಲ್ಯೂ ಹಾಕೊಂತವನೆ ಫೈಟ್ ಮಚ್ಚ.
ಹ್ಞೂ ಯಾರೋ ತಾತ ಅದು ನೋಡಕ್ ವಯಸ್ಸಾದಂಗೆ ಇತ್ತು ಅವನಿಗೆ.
ಹೌದಾ?
ಗ್ರಿಲ್ ನೋಡಿ ಎಷ್ಟು ಹಿಂಗಿದೆ.
ಪಕ್ಕದಲ್ಲೇ ಬರ್ತಾವನೆ ತಾತ. ಈಗ ಸಿಗತ್ತೆ ಸ್ಟ್ರೆಚ್ ಆಕ್ಚುಲಿ.
ಇಲ್ಲ ಆಕ್ಚುಲಿ ಹಂಪಲ್ಲಿ ನಮ್ಗೆ ಪ್ರಾಬ್ಲಮ್ ಆಗೋದಲ್ವಾ?
ಹೌದು ಹೌದು ಹೌದು, ಹೊಡಿಯೋದು.
I I I I ನಾವು ತಾತ ಹಿಂದೆನೆ ಹೋಗೋಣ.
ಗ್ಯಾಪಲ್ಲೇ ಓವರ್ಟೇಕ್ ಮಾಡ್ಬಿಟ್ಟ ಇವನ್.
ಓ ಈ ಹಂಪಲ್ಲೇ ನೋಡ್ಬೇಕು ಮಚ್ಚ ನಾನು. ಯಾಕೋ ಇವನು ಎತ್ಬಿಟ್ಟ ಮಚ್ಚ, ಇಲ್ಲಿ ಸೆಂಟ್ರಲ್ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಅಂತ ಅವ್ರು ಆ ಕಡೆ ಹೋಗ್ತವ್ರೆ ಅನ್ಸುತ್ತೆ.
ಹೌದು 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 ಹೌದು, ಲಾಸ್ಟ್ ಮೂಮೆಂಟಲ್ಲಿ ತಿರ್ಗಿಸ್ಬಿಟ್ಟ. ಏನು ಟ್ರೈ ಮಾಡೋಣ, ಹಂಗೆ ಹೋಗ್ಬಿಡೋಣ.
ಟ್ರೈ ಮಾಡೋಣ ತಡಿ, I want to know. ಆ ಕಾರ್ ತುಂಬಾ ಲಾಂಗ್ ಬೇಸ್ ಜಾಸ್ತಿ ಇದೆ, ವೀಲ್ ಬೇಸು
ಹೌದು ಹೌದು.
ಮಚ್ಚ. ಎಲ್ಲೂ ಟಚ್ ಆಗ್ತಾ ಇಲ್ಲೋ.
ಓ ಕ್ರೇಜಿ ಗುರು, ಕ್ರೇಜಿ.
ತಾತ ಜೊತೆ ಆಟ ಆಡೋಣ ಇವಾಗ. Come on baby, oh yes, come on baby, let's go. ಎಲ್ಲಿ ಇನ್ನ ಆ ಕಾರ್ ಬಂದಿಲ್ಲ ಅಲ್ಲ?
ಹೊಟ್ಟೋದ್ನೇನೋ?
ಹೋದ್ನಾ?
ಹೋದ್ ನಾವು ಹೋದ ಅನ್ಸುತ್ತೆ. ಓ, ಅಲ್ಲಿ ಅಲ್ಲಿ ಹೋಗ್ತಾ.
ಓ ಶೆಟ್, ಇಷ್ಟು ಬೇಗ ಹೋಗ್ತಾ
ಮ್ಯಾಡ್ ಆಕ್ಸಲರೇಷನ್.
ಅಲ್ಲ, ನೆಕ್ಸ್ಟ್ ಲೆವೆಲ್ ಇದೆ. ಕಾಣಿಸ್ತಾ ಇಲ್ವಾ ಎಕ್ಸ್ ಸೆವೆನ್?
ಎಲ್ಲೋದ?
ಏ ಇಲ್ಲ ಮಚ್ಚ, ಎಲ್ಲಿದ್ಯೋ ನೋಡ್ದಾ ನೀನು?
ಇಲ್ಲ ಇಲ್ಲ ಇಲ್ಲ, ಮೋಸ್ಟ್ಲಿ ಅಲ್ಲೇ ಎಲ್ಲ ನಿಲ್ಸ್ಬಿಟ್ಟ. ಇಲ್ಲ ಮಚ್ಚ, ನಾನು ಟೋಲ್ ನೋಡ್ತಾ ಇದ್ದೆ ಅವಾಗೆಲ್ಲೋ ಗ್ಯಾಪಲ್ಲಿ ಮಿಸ್ ಆಗ್ಬಿಟ್ಟ Most probably.
ನೀನ್ ಈ ಕಾರ್ ನೋಡ್ಬಿಟ್ಟು ಅದ ಅನ್ಕೊಂಡ? ಏ ಇದಲ್ಲ ಮಚ್ಚ, ಬಿ ಎಂ ಡಬ್ಲ್ಯೂ ಬಂದಿಲ್ಲ ನನ್ಗೆ ಗೊತ್ತಿದ್ದಂಗೆ.
ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲ ಹೋಗ್ಬಿಟ್ಟವ್ರ ಮುಂದೆ, ನನಗೆ ಗೊತ್ತಿದ್ದಂಗೆ ಬಂದಿಲ್ಲ ಅವರು. ಯಾಕಂದ್ರೆ ಅಷ್ಟು ಬೇಗ ಮಾಯ ಆಗೋ ಚಾನ್ಸೇ ಇಲ್ಲ ಮಾಮ್.
ಮೋಸ್ಟ್ಲಿ ಟೋಲಲ್ಲೇ ಸಿಕ್ಕಾಕೊಂಡಿರ್ಬೇಕು.
ನೋಡಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ ಕಾರು.
ಇಲ್ಲ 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 ಬಿಡು.
ಅಷ್ಟು ದೊಡ್ಡ ಹಂಪೆ ಕ್ರಾಸ್ ಮಾಡಿದ್ವಲ್ಲ, ಎಲ್ಲೂ ಟಚ್ ಆಗ್ದಿರ ಮಚ್ಚ.
ಹೌದು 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 ಹೌದು, ಕ್ರಾಸ್ ಆಗಿ ನಿಲ್ಸಿಲ್ಲ.
ಅದು ಸ್ಟ್ರೇಟ್ ಆಗಿ ಇಳ್ಸಿದೀವಿ, ಕ್ರಾಸ್ ಕೂಡ ಅಲ್ಲ.
ಹೌದು, ನಡಿ ನಡಿ ನಡಿ, ಹೋಗೋಣ.
ಓನಲ್ಲ?
ನಡಿ ನಡಿ ನಡಿ.
ಹಾ ಇಲ್ಲ ಮಚ್ಚ ನೋಡು.
ಇಲ್ಲ ಮಚ್ಚ, ಹಂಡ್ರೆಡ್ ಪರ್ಸೆಂಟ್ ಇಲ್ವೋ. Two forty six.
ಹಾ ಹೌದು ಮಾಮ್, ಇದು
ಯಾವ ಇದು? Range Rover.
Range Rover Sport.
ಹಾಂ, okay.
ಹ್ಞೂ sport sport.
Super charge V eight most probably.
ಈಗ ನಮ್ಮ ಜಾಕಿ ಅವ್ರು ಓಡಿಸ್ತಾ ಇದ್ದಾರೆ.
Almost one eighty corner.
Easily.
ಓಡಿಸೋರ್ಗಿಂತ ಕುತ್ಕೊಳ್ಳೋರ್ಗೆ actually bike ಬರೋದು. <laughs> ಓಡಿಸೋರ್ಗೆ ಏನು ಅನ್ನಿಸ್ತಾ ಇರಲ್ಲ, ಪಕ್ಕದಲ್ಲಿ ಕುತ್ಕೊಳ್ಳೋರ್ಗೆ ಕಣ್ ಹೋದೆ ಇವಾಗ ಹೋದೆ ಇವಾಗ ಹೋದೆ ಅಂತ ಅನ್ಸ್ತಾ ಇರುತ್ತೆ. <laughs> ನೀವು ಯಾವ ರೋಲರ್ ಕೋಸ್ಟರ್ ಹತ್ತಿದ್ರು ಈ ಥರ ನಿಮಗೆ ಅಡ್ರಿನಲಿನ್ ಬರಲ್ಲ. ನಡಿ ಮಚ್ಚ, ಸೀದಾ ನಡಿ, ಅಂಬು ಟಚ್ ಆಗಬಾರ್ದು ನಮ್ಗೆ ಇವಾಗ. ಮೆತ್ತಿಗೆ ಆರಾಮಾಗಿ ಇಳಿಸ್ಕೊ.
ಹ್ಮ್
ಸಕ್ಸಸ್, ಟಚ್ ಆಗ್ತಾ ಇಲ್ಲ.
ಏನೂ ಆಗಿಲ್ಲ.
ನಾವು you can go anywhere with this car ಅಲ್ಲ ಮಗ.
ಆರಾಮಾಗಿ ಟೂರಿಂಗ್ ಮಾಡ್ಬೋದು ಗುರು.
ಒಂದು ಲಾಂಗ್ ಟೂರಿಂಗ್ ಮಾಡೋಣ ಇದರಲ್ಲಿ ಇವಾಗ. ಸಸ್ಪೆನ್ಷನ್ ಸಾರ್ಟ್ ಆಯಿತು, ನೋ ಪ್ರಾಬ್ಲಮ್ಸ್.
ಸೊ ನನ್ನ ಪ್ರಕಾರ ಕ್ವಾರ್ಟರ್ ಅದೊಂದು ಹಿಂದೇನೋ ಅದೊಂದು ಡೌಟ್ ಇತ್ತು, ಅದು ಕ್ಲಿಯರ್ ಆಯಿತು.
ಹಾಂ, ಕ್ವಾರ್ಟರ್ ಅದು ಆಯಿಲ್ ಚೇಂಜ್ ಮಾಡಬೇಕಿತ್ತು, ಅದಾಯಿತು.
ಹೌದು. ಆಮೇಲೆ ಸಸ್ಪೆನ್ಷನ್ ಸಾರ್ಟ್ ಆಯಿತು, ಗ್ರೌಂಡ್ ಕ್ಲಿಯರೆನ್ಸ್ ಸಾರ್ಟ್ ಆಯಿತು.
ಸಸ್ಪೆನ್ಷನ್ ಸಾರ್ಟು, ಹಾಂ ಹೌದು.
I think there is nothing left in the car. It is its peak ಇವಾಗ.
ಹೋಪ್ಫುಲಿ ಇನ್ನೂ ಏನು ಖರ್ಚು ಬರಲ್ಲ ಈ ಕಾರಲ್ಲಿ. There's nothing left actually. Service ಆಯಿತು, ಎಲ್ಲ ಆಯಿತು. ಇನ್ನು ಬಂದರೆ ನೆಕ್ಸ್ಟ್ ಇನ್ನೊಂದು ಐದು ಸಾವಿರ ಕಿಲೋಮೀಟರ್ ಟೈರ್ಸ್ ಬರುತ್ತೆ.
ಹೌದು, ಟೈರ್ಸ್.
ಸೊ ನೋಡೋಣ, ಅದು ಬಿಟ್ಟರೆ everything sorted in the T T ನಾವು. ಸೊ ನಮ್ಮ Ranjan is going back. Actually ಇವ್ರ ಆಫೀಸಿಂದ ಈ ರೋಡಲ್ಲೆಲ್ಲ ನಿಂತಿದ್ದು.
ಹೌದು ಹೌದು ಹೌದು.
ಸೊ ಏರ್ಪೋರ್ಟ್ ರೋಡ್ ಹತ್ರನೇ ಇದ್ದ ಅವನು, ಅದಕ್ಕೆ ಬಂದ, ಜಾಯ್ನ್ ಆದ. ಸೊ ನಾವೀಗ ಹೊಸಕೋಟೆ ಸೈಡ್ ಹೋಯ್ತೀವಿ. ನಮ್ಮ ರಂಜನ್ ಈಗ ಮನೆಗೆ ಹೋಯ್ತೀಯಾ, ಎಲ್ಲಿ ಹೋಯ್ತೀಯಾ?
ಮನೆ ಮನೆ.
ಮನೆಗೆ. ಓಕೆ ಮಚ್ಚ, thank you, see you, tata, bye bye, let's go.
Thank you, bye.
Okay darlings, ಮನೆಗೆ ರೀಚ್ ಆದೆ. Totally happy for the new suspension. ಏನಕ್ಕೆ ಅಂದರೆ ಬರ್ತಾನು ಒಂದು ಶಾರ್ಟ್ಕಟ್ ತೊಗೊಂಡೆ. ಯೂಶಲಿ ನಾನು ಬೇರೆ ಕಾರ್ಸಲ್ಲಿ ಹೋದರೆ ಆ ಶಾರ್ಟ್ಕಟ್ ತೊಗೋತೀನಿ ನಮ್ಮ ಮನೆಗೆ ಬರೋವಾಗ. ಬಟ್ ಆಡಿಲಿ ತೊಗೊಳಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಅಲ್ಲಿ ಸಿಕ್ಕಾಪಟ್ಟೆ ಬ್ಯಾಡ್ ರೋಡ್ಸ್ ಇದೆ. ಇವತ್ತು ಅದೇ ರೋಡ್ ಟೆಸ್ಟ್ ಮಾಡೋಣ ಅಂತಲೇ ಬಂದೆ, ಎಲ್ಲೂ ಒಂದು ಕಡೆ ಟಚ್ ಆಗಿಲ್ಲ ಇವರು. ಸೂಪರ್ ಕಂಫರ್ಟಬಲ್ ಆಗಿತ್ತು ಡ್ರೈವು, ಎಲ್ಲೂ ಟೆನ್ಷನ್ ಇಲ್ಲ. ಇನ್ಮೇಲಿಂದ ಎಲ್ಲಿ ಬೇಕಾದ್ರೂ ತೊಗೊಂಡೋಗ್ಬೋದು T T. So it's all good. ಒಂದೂವರೆ ಲಕ್ಷ ಸ್ಪೆಂಡ್ ಮಾಡಿದ್ದಕ್ಕೂ ಟೋಟಲಿ ವರ್ತ್ it ಅನ್ನಿಸ್ತು ಇವಾಗ. ಯಾಕಂದರೆ ನಾನು ಈ ಕಾರ್ನ ಒಂದು ಸ್ವಲ್ಪ ಟೈಮ್ ಇಟ್ಕೊತೀನಿ. ಸೊ ನಾನು ಇಟ್ಕೊಳ್ಳೋಷ್ಟು ದಿವಸನೂ ಟೆನ್ಷನ್ ಇರಬಾರ್ದು. ಸೊ ಅದಕ್ಕೋಸ್ಕರನೇ ನಾನು ಸ್ಪೆಂಡ್ ಮಾಡಿ ಇಷ್ಟೆಲ್ಲ ಮಾಡಿದ್ದು. ಇನ್ನು ಬಂದರೆ ನೆಕ್ಸ್ಟು ಟೈರ್ಸ್ ಬರುತ್ತೆ, ಬಟ್ ಅದಕ್ಕಿಂತ ಟೈಮ್ ಇದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ರೈಡ್ ಅಥವಾ ಡ್ರೈವ್ನಲ್ಲಿ. ಟಾಟಾ, ಬಾಯ್.